ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಮಯ ಚಾನಲ್ಗೆ ಆದರದ ಸ್ವಾಗತ. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಆಂಜನೇಯನು ರಾಮಾಯಣದ ಅವಿಭಾಜ್ಯ ಅಂಗ. ರಾಮಾಯಣದಲ್ಲಿ ರಾಮನಷ್ಟೇ ಪ್ರಾಮುಖ್ಯತೆಯನ್ನು ಹನುಮಂತನಿಗೂ ನೀಡಿದ್ದಾರೆ. ಹನುಮಂತನಾದರೂ ಸಾಮಾನ್ಯನೇ? ಮಹಾವಿಷ್ಣುವು ರಾವಣ ಹಾಗೂ ಅವನಂತಹ ಅನೇಕ ದುಷ್ಟ ರಾಕ್ಷಸರನ್ನ ಸಂಹಾರ ಮಾಡಲು ಶ್ರೀರಾಮನಾಗಿ ಅವತರಿಸುವ ಸಮಯದಲ್ಲಿ ರಾಮನ ಅನುಕೂಲಕ್ಕಾಗಿ ದೇವಾನುದೇವತೆಗಳು ತಮ್ಮ ತಮ್ಮ ಅಂಶಗಳನ್ನು ಹೊತ್ತು ಭೂಲೋಕದಲ್ಲಿ ಅವತರಿಸಲು ತೀರ್ಮಾನಿಸ್ತಾರೆ. ಹಾಗೆ ಅವತರಿಸಿದರು ಕೂಡ. ಆ ಸಮಯದಲ್ಲಿ ಪರಮಾತ್ಮನೂ ಕೂಡ ತನ್ನ ಅಂಶವನ್ನ ಭೂಮಿಯ ಮೇಲೆ ಪ್ರಕಟ ಮಾಡಿದ. ಹಾಗೆ ಶಿವನ ಅವತಾರ ಸ್ವರೂಪನೇ ಹನುಮಂತ ಎಂದು ನಮಗೆ ತಿಳಿದೇ ಇದೆ. ಆದರೆ ಶಿವನ ಅಂಶನಾದ ಹನುಮಂತನ ಜೊತೆ ಸ್ವತಃ ಪರಶಿವನೇ ಯುದ್ಧ ಮಾಡಿದನೆಂದರೆ ಅದು ಅತ್ಯಂತ ಆಶ್ಚರ್ಯಕರವಲ್ವೇ? ಹೌದು, ಹನುಮಂತ ಶಿವನೊಂದಿಗೆ ಯುದ್ಧ ಮಾಡುವ ಸಂದರ್ಭ ಬಂದದ್ದಾದರೂ ಏಕೆ? ಆಗ ಪರಮಾತ್ಮನು ಸೋತನೆ ಅಥವಾ ಹನುಮಂತನು ಸೋತನೆ ಅಥವಾ ಯಾರಾದರೂ ಯುದ್ಧವನ್ನ ತಡೆದರೆ? ಇಂತಹ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವೇ ಈ ಸಂಚಿಕೆ. ಬಂಧುಗಳೇ, ಶ್ರೀರಾಮ ರಾವಣರ ಯುದ್ಧದ ನಂತರ ಶ್ರೀರಾಮನ ಪಟ್ಟಾಭಿಷೇಕವಾಯಿತು. ನಂತರ ಗರ್ಭಿಣಿಯಾದ ಸೀತಾದೇವಿಯನ್ನ ಅರಣ್ಯಕ್ಕೆ ಕಳಿಸ್ತಾರೆ. ಅಲ್ಲಿ ಲವಕುಶರು ಜನಿಸಿದರೆಂದು ನಮಗೆ ತಿಳಿದೇ ಇದೆ. ಆನಂತರ ಶ್ರೀರಾಮಚಂದ್ರನು ಅಶ್ವಮೇಧಯಾಗವನ್ನ ಮಾಡಿದನೆಂದೂ ಕೂಡ ಓದಿದ್ದೇವೆ. ಜೊತೆಗೆ ಹಿರಿಯರಿಂದ ಅದನ್ನು ಕೇಳಿದ್ದೇವೆ. ಇಂತಹ ಅಶ್ವಮೇಧದ ಸಂದರ್ಭದಲ್ಲಿ ಯಾಗದ ಕುದುರೆಯ ಜೊತೆಗೆ ಲಕ್ಷ್ಮಣ, ಭರತ, ಶತ್ರುಘ್ನ ಅಪಾರ ಸೇನೆಯೊಂದಿಗೆ ಪರಮವೀರ ಹನುಮಂತನೂ ಕೂಡ ಹೊರಡುತ್ತಾನೆ. ಹೀಗೆ ಹೊರಟಂತಹ ಯಾಗದ ಕುದುರೆ ಮಣಿಪುರವನ್ನ ಪ್ರವೇಶಿಸುತ್ತದೆ. ಆಗ ಮಣಿಪುರದ ರಾಜ್ಯಭಾರವನ್ನ ವೀರಶಾಲಿಯಾದ ಮಣಿಧ್ವಜನೆಂಬ ರಾಜನು ಮಾಡ್ತಿರ್ತಾನೆ. ಮಣಿಪುರದ ರಾಜನು ಮಹಾನ್ ಶಿವಭಕ್ತ ಮತ್ತು ಶಿವನನ್ನು ಕುರಿತು ದೀರ್ಘವಾದ ತಪಸ್ಸನ್ನ ಮಾಡಿ ಶಿವನಲ್ಲಿರುವ ಎಲ್ಲ ಅಸ್ತ್ರ ಶಸ್ತ್ರಗಳನ್ನ ಅವನಿಂದ ಪಡೆದಿರ್ತಾನೆ. ಹಾಗೆಯೇ ಸಮಯ ಸಂದರ್ಭದಲ್ಲಿ ಮಣಿಧ್ವಜನ ಪರವಾಗಿ ಯುದ್ಧ ಮಾಡಲು ಶಿವ ಬರುವಂತೆಯೂ ಕೂಡ ವರವನ್ನ ಪಡೆದಿರ್ತಾನೆ. ಮಣಿಧ್ವಜನು ನೆನೆಸಿದಾಗಲೆಲ್ಲ ಶಿವನ ತ್ರಿಶೂಲವು ಪಾಶುಪತಾಸ್ತ್ರವೂ ಸಹ ಬಂದು ಶತ್ರುಗಳನ್ನ ಸಂಹಾರ ಮಾಡಿ ಮಾಯವಾಗಿ ಹೋಗ್ತಾ ಇತ್ತು. ಇಂತಹ ಮಣಿಧ್ವಜ ಯಾವತ್ತೂ ಕೂಡ ತನ್ನ ರಾಜ್ಯದಲ್ಲಿ ಶಿವನನ್ನ ಬಿಟ್ಟು ಬೇರೆ ಯಾರನ್ನೂ ಕೂಡ ಆರಾಧಿಸದಂತೆ ಕಟ್ಟಪ್ಪಣೆಯನ್ನ ಮಾಡಿರ್ತಾನೆ. ಇಂತಹ ಮಣಿಧ್ವಜನ ರಾಜ್ಯಕ್ಕೆ ಅಶ್ವಮೇಧದ ಕುದುರೆಯು ಬಂದದ್ದನ್ನ ತಿಳಿದು ಅದನ್ನು ಕಟ್ಟುವಂತೆ ತನ್ನ ಸೈನಿಕರಿಗೆ ಆಜ್ಞಾಪಿಸ್ತಾನೆ. ಹೀಗೆ ಮಣಿಧ್ವಜನಿಂದ ಕಟ್ಟಲ್ಪಟ್ಟಂತಹ ಕುದುರೆಯ ಸುದ್ದಿಯು ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ತಿಳಿಯುತ್ತದೆ. ಅವರೆಲ್ಲರೂ ಬಂದು ಕುದುರೆಯನ್ನ ಬಿಡುವಂತೆ ಸೂಚಿಸ್ತಾರೆ. ಆಗ ಮಣಿಧ್ವಜ ಶಿವನೇ ಶ್ರೇಷ್ಠನೆಂದು ಸಾಧಿಸಲು ನಾನು ಈ ಸಂದರ್ಭದಲ್ಲಿ ಕಾಯುತ್ತಿದ್ದೇನೆ. ನಾನು ಯಾವುದೇ ಕಾರಣಕ್ಕೂ ಕುದುರೆಯನ್ನ ಬಿಡುವುದಿಲ್ಲ ಎಂದು ಹೇಳಿ ಯುದ್ಧಕ್ಕೆ ಸನ್ನದ್ಧನಾಗಿ ಬಿಡ್ತಾನೆ. ಆಗ ಲಕ್ಷ್ಮಣ ಶತ್ರುಘ್ನರು ಯಾವುದೇ ಅನ್ಯ ಮಾರ್ಗವಿಲ್ಲದೆ ಯುದ್ಧವನ್ನ ಮಾಡ್ತಾರೆ. ಯುದ್ಧದಲ್ಲಿ ಭರತ, ಲಕ್ಷ್ಮಣ, ಶತ್ರುಘ್ನರ ಬಲವು ಹೆಚ್ಚಾಗಿ ಮಣಿಧ್ವಜ ಸೋಲುವ ಪರಿಸ್ಥಿತಿ ಉಂಟಾಗುತ್ತೆ. ಆಗ ಅನ್ಯ ಮಾರ್ಗವಿಲ್ಲದೆ ಶಿವನ ತ್ರಿಶೂಲವನ್ನ ಮಣಿಧ್ವಜನು ಆಹ್ವಾನಿಸ್ತಾನೆ. ಕೂಡಲೇ ಬಂದ ಶಿವನ ತ್ರಿಶೂಲವು ಲಕ್ಷ್ಮಣಾದಿ ಎಲ್ಲರ ಮೇಲೆ ಪ್ರಯೋಗಿಸಲ್ಪಡುತ್ತೆ. ಮುಂದೆ ಆಗಲಿರುವ ಭೀಕರತೆಯನ್ನು ಗಮನಿಸಿದ ಹನುಮಂತನು ಮಿಂಚಿನ ವೇಗದಲ್ಲಿ ಮಧ್ಯಪ್ರವೇಶಿಸಿ ಶಿವನ ತ್ರಿಶೂಲವು ಸಂಹಾರಕ್ಕೆ ಬರುತ್ತಿರುವುದನ್ನು ತಡೆಯುತ್ತಾನೆ ಮತ್ತು ಅದೇ ತ್ರಿಶೂಲವನ್ನ ಎಡಗೈಯಿಂದ ಹಿಡಿದುಕೊಂಡು ಗಂಭೀರವಾಗಿ ಪ್ರತ್ಯಕ್ಷ ಶಿವನಂತೆಯೇ ನಿಂತುಕೊಳ್ತಾನೆ. ಅದನ್ನು ನೋಡಿದ ಮಣಿಧ್ವಜ ಸಾಕ್ಷಾತ್ ಶಿವನೇ ಬಂದು ನಿಂತಿರುವಂತೆ ಭಾಸವಾಗಿ ಕೈ ಎತ್ತಿ ಜೋಡಿಸಿ ನಮಸ್ಕರಿಸುತ್ತಾನೆ. ಆಗ ಹನುಮಂತನು ನಕ್ಕು, ಎಲವೋ ಮಹಾಶಿವಭಕ್ತನೇ, ನಾನು ಶಿವನಲ್ಲ, ಸಾಧಾರಣ ಕೋತಿ ಹನುಮಂತ, ಶ್ರೀರಾಮನ ಬಂಟ ಹನುಮಂತ, ಗೊತ್ತಾಯಿತೇ? ಸರಿಯಾಗಿ ನೋಡಿ ಕೆಲಸ ಮಾಡು. ಹೀಗೆ ನುಡಿದು ತ್ರಿಶೂಲದ ಪ್ರಯೋಗ ಕಂಡು ಉಗ್ರನಾಗಿದ್ದ ಹನುಮಂತನು ಮಣಿಧ್ವಜನ ರಥವನ್ನೆತ್ತಿ ಅವನ ಮೇಲೆಯೇ ಎಸೆಯುತ್ತಾನೆ. ಆ ಏಟಿಗೆ ಗಾಸಿಗೊಂಡ ಮಣಿರಥನಿಗೆ ಭಯವಾಗುತ್ತದೆ. ಇವನೊಂದಿಗೆ ಯುದ್ಧ ಮಾಡುವುದು ಸಾಮಾನ್ಯವಲ್ಲ ಎಂಬುದನ್ನು ತಿಳಿದುಕೊಳ್ತಾನೆ. ಅಂತಿಮವಾಗಿ ಅವನ ಬಳಿಗಿದ್ದ ಪಾಶುಪತಾಸ್ತ್ರವನ್ನೂ ಕೂಡ ಉಪಯೋಗಿಸುತ್ತಾನೆ. ಪಾಶುಪತಾಸ್ತ್ರದ ಉಷ್ಣ ಉಗ್ರತೆಯಿಂದ ಆ ಪ್ರದೇಶವೆಲ್ಲ ಅಗ್ನಿಯಿಂದ ಕುದಿದು ಹೋಗುತ್ತದೆ. ಲಕ್ಷ್ಮಣ, ಭರತ, ಶತ್ರುಘ್ನರು, ಸೈನಿಕರು ಮೂರ್ಛಿತರಾಗಿ ನೆಲಕ್ಕೆ ಬೀಳ್ತಾರೆ. ಆದರೆ ಹನುಮಂತ ಮಾತ್ರ ಶ್ರೀರಾಮನ ಜಪವನ್ನ ಮಾಡುತ್ತಾ ಎದೆಗೊಟ್ಟು ನಿಲ್ಲುತ್ತಾನೆ. ಆಗ ಪಾಶುಪತಾಸ್ತ್ರವು ಹನುಮಂತನ ಗುಂಡಿಗೆ ಒಳಗೆ ಐಕ್ಯವಾಗುತ್ತದೆ. ಹನುಮಂತನು ಅತ್ಯಂತ ಉಗ್ರನಾಗಿ ಘರ್ಜಿಸುತ್ತಾನೆ. ಹನುಮಂತನ ಭಯಂಕರ ರೂಪವನ್ನು ಕಂಡ ಮಣಿಧ್ವಜನು ಹೆದರುತ್ತಾನೆ. ಇನ್ನು ಇವನಿಂದ ನನಗೆ ಉಳಿಗಾಲವಿಲ್ಲ ಎಂದು ಅರಿತು ಅಲ್ಲಿಂದ ಓಡತೊಡಗುತ್ತಾನೆ. ಅಲ್ಲಿಂದ ಓಡುತ್ತಾ ಶಿವನ ದೇವಸ್ಥಾನದ ಒಳಗೆ ಹೋಗಿ ಅಡಗಿಕೊಳ್ಳುತ್ತಾನೆ. ಅಲ್ಲಿಂದಲೇ ತನ್ನ ಪರಮದೈವ ಶಿವನನ್ನು ನೆನೆದು ಕಾಪಾಡುವಂತೆ ಮತ್ತು ಅವನಿಗೆ ಕೊಟ್ಟಿರುವ ವರದಂತೆ ಬಂದು ಅವನನ್ನು ರಕ್ಷಣೆ ಮಾಡುವಂತೆ ಬೇಡಿಕೊಳ್ಳುತ್ತಾನೆ. ವರಪ್ರಸಾದದಂತೆ ಮಣಿಧ್ವಜನ ರಕ್ಷಣೆ ಮಾಡಲು ಸಾಕ್ಷಾತ್ ಶಿವನೇ ಅಲ್ಲಿ ಅವತರಿಸುತ್ತಾನೆ. ಆದರೆ ಹನುಮಂತನಿಗೆ ಯಾವುದೇ ಭಯ ಇರುವುದಿಲ್ಲ. ಶಿವನೇ ಎದುರುಗಡೆಗೆ ನಿಂತರೂ ಹನುಮಂತನು, ನೀನು ಯಾರಾದರೇನು, ನನ್ನೊಂದಿಗೆ ಯುದ್ಧ ಮಾಡಿ ಮಣಿಧ್ವಜನನ್ನ ಉಳಿಸಿಕೋ ಎಂದು ಗರ್ಜಿಸಿದ ಪರಿ ಹೇಗಿತ್ತೆಂದರೆ ಶಿವನ ವಾಹನವಾದ ನಂದಿಯೂ ಹೆದರಿ ಅಲ್ಲಿಂದ ಓಡಿ ಹೋಗುತ್ತದೆ. ಶಿವನು, ನನ್ನ ಬಳಿ ಇರುವ ತ್ರಿಶೂಲವನ್ನು ಪಾಶುಪತಾಸ್ತ್ರವನ್ನು ನೀನು ನುಂಗಿದೆ. ಇಂತಹ ಸಾಮರ್ಥ್ಯ ಮಹಾವಿಷ್ಣುವಿಗಲ್ಲದೆ ಮತ್ತಾರಿಂದಲೂ ಸಾಧ್ಯವಿಲ್ಲ. ನಿನ್ನಲ್ಲಿ ವಿಷ್ಣು ಅಡಗಿರುವನೇನು ಎಂದು ಕೇಳುತ್ತಾನೆ. ಹನುಮಂತನು, ಶಿವನೋ ವಿಷ್ಣು ನನಗೇನು ಸಂಬಂಧವಿಲ್ಲ, ನಾನು ಮಾನವ ಮಾತ್ರನಾದ ರಾಮನನ್ನು ಮಾತ್ರ ನಂಬಿಕೊಂಡಿರುವೆನು. ಕೋತಿಯಾದ ನನಗೆ ಶ್ರೀರಾಮನೇ ದೇವರು. ನಾನು ನಂಬಿರುವ ಶ್ರೀರಾಮಚಂದ್ರ ಲೋಕ ಕಲ್ಯಾಣಕ್ಕಾಗಿ ಮಾಡುವ ಅಶ್ವಮೇಧ ಯಾಗವನ್ನು ಯಾವುದೇ ಶಕ್ತಿ ನಿಲ್ಲಿಸಲಾರದು. ಅಂತಹುದರಲ್ಲಿ ಮಣಿಧ್ವಜನಾದರೇನು, ಮಣಿಧ್ವಜನನ್ನು ಬೆಂಬಲಿಸಿ ಬಂದ ವಿಷ್ಣುವಾದರೇನು, ದೇವನಾದರೇನು, ಮಹಾದೇವನಾದರೇನು, ಅವನನ್ನು ಎದುರಿಸಿ ಯುದ್ಧ ಮಾಡುತ್ತೇನೆ ಎಂದು ಗರ್ಜಿಸುತ್ತಾನೆ. ಪರಮಾತ್ಮನು ಇವನ ಮಾತನ್ನು ಕೇಳಿ ನಗುತ್ತಾ, ನನ್ನ ಎಲ್ಲ ಅಸ್ತ್ರಗಳನ್ನು ನೀನೇ ನುಂಗಿದ್ದೀಯ, ಈಗ ನನ್ನ ಬಳಿ ಇರುವುದು ನನ್ನ ಮೂರನೇ ಕಣ್ಣು ಮಾತ್ರ. ಆ ಮೂರನೇ ಕಣ್ಣನ್ನು ತೆರೆಯಲಿದ್ದೇನೆ, ಅದರಿಂದ ನೀನು ನಿನ್ನನ್ನು ರಕ್ಷಿಸಿಕೋ ಎಂದು ಹೇಳುತ್ತಾನೆ. ಪರಮಾತ್ಮನು ತನ್ನ ಮೂರನೆಯ ಕಣ್ಣನ್ನು ತೆರೆದು ಪ್ರಳಯಾಗ್ನಿಯನ್ನೇ ಬಿಡಲು ಸರ್ವವನ್ನು ವ್ಯಾಪಿಸಿಬಿಡುತ್ತದೆ. ಪರಮಾತ್ಮ ಹಾಲಾಹಲವಾದ ವಿಷವನ್ನು ತನ್ನ ಬಾಯಿಯೊಳಗೆ ಹಾಕಿ ನುಂಗಿಕೊಂಡಂತೆ ಹನುಮಂತ ತನ್ನ ಎದೆಯೊಳಗೆ ಆ ಪ್ರಳಯಾಗ್ನಿಯನ್ನ ಅಡಗಿಸಿಕೊಳ್ಳುತ್ತಾನೆ. ಇದನ್ನು ನಿರೀಕ್ಷಿಸಿದವನಂತೆ ನಿಂತು ನೋಡಿದ ಪರಮಾತ್ಮ ಅತ್ಯಂತ ಪ್ರಸನ್ನನಾಗುತ್ತಾನೆ. ಪರಮಾತ್ಮನು, ನೋಡಿದೆಯಾ ಮಣಿಧ್ವಜ, ಇನ್ನು ನಾನೇನೋ ಮಾಡುವಂತಿಲ್ಲ, ಎಲ್ಲ ನಿನ್ನ ಕಣ್ಣೆದುರೇ ನಡೆಯುತ್ತಿದೆ. ಹನುಮಂತನೆಂದರೆ ಯಾರೆಂದು ನೀನು ಅನುಮಾನದಲ್ಲಿರುವುದು ಬೇಡ. ಹನುಮಂತನು ನನ್ನ ಆತ್ಮ ಸ್ವರೂಪನು. ಹನುಮಂತ ಬೇರೆಯಲ್ಲ, ನಾನು ಬೇರೆಯಲ್ಲ, ಅವನಲ್ಲಿ ಶರಣಾಗತನಾಗು ಎಂದು ಸೂಚಿಸುತ್ತಾನೆ. ಮೂರ್ಛಿತರಾಗಿ ಬಿದ್ದಿದ್ದ ಭರತ, ಲಕ್ಷ್ಮಣ, ಶತ್ರುಘ್ನ ಮತ್ತು ಸೈನಿಕರನ್ನು ಎಚ್ಚರಿಸಿದ ಪರಮಾತ್ಮನು ಅಲ್ಲಿಂದ ಅದೃಶ್ಯನಾಗುತ್ತಾನೆ. ತನ್ನ ತಪ್ಪಿನ ಅರಿವಾದ ಮಣಿಧ್ವಜನು ಹನುಮಂತನಿಗೆ ಶರಣಾಗುತ್ತಾನೆ. ಆಗ ಹನುಮಂತನು ಮಣಿಧ್ವಜನಿಗೆ ಹೇಳುತ್ತಾನೆ, ಕೇವಲ ಸ್ವಾರ್ಥದಿಂದ ನಿನ್ನ ಭಕ್ತಿ ಎಷ್ಟೊಂದು ಕ್ರೂರತೆಗೆ ಇಳಿದಿದೆ ಎಂಬುದು ತಿಳಿದಿದೆಯಾ? ಸ್ವಂತ ಪ್ರಯೋಜನಕ್ಕಾಗಿ ಪರಶಿವನನ್ನು ಸೇವಕನಂತೆ ವಿನಿಯೋಗಿಸಿಕೊಳ್ಳುವುದು ಭಕ್ತಿಯೇ? ಸಕಲ ಜೀವಿಗಳೆಲ್ಲ ಸುಖವಾಗಿ ಇರಬೇಕೆಂಬುದು ಈಶ್ವರನ ಸಂಕಲ್ಪ. ಅದನ್ನು ನೆರವೇರಿಸುವುದೇ ನಿಜವಾದ ಭಕ್ತಿ ಎಂದು ಅವನಿಗೆ ಉಪದೇಶ ಮಾಡುತ್ತಾನೆ. ಶಿವನಿಂದ ವರಪಡೆದು ಅಹಂಕಾರದಲ್ಲಿ ಮುಳುಗಿದ್ದ ಮಣಿಧ್ವಜ ಅಹಂಕಾರವನ್ನು ತ್ಯಜಿಸಿ ಮಕ್ಕಳಾದ ಶುಭ, ಶೋಭಾ ಎಂಬುವವರನ್ನು ಲವಕುಶರಿಗೆ ಕೊಟ್ಟು ಮದುವೆಯನ್ನು ಮಾಡುತ್ತಾನೆ. ಬಂಧುಗಳೇ, ಶಿವಸ್ವರೂಪಿಯಾದ ಹನುಮಂತನ ಬಳಿ ಸಕಲ ದೇವಾನುದೇವತೆಗಳ ಶಕ್ತಿಯೇ ಅಡಗಿದೆ. ಶಿವನನ್ನ ಆರಾಧಿಸುವುದು ಮತ್ತು ಆಂಜನೇಯನನ್ನ ಆರಾಧಿಸುವುದು ಸಮವೆಂದು ಹೇಳಿದೆ. ಇಲ್ಲಿ ಶಿವ ಮತ್ತು ಆಂಜನೇಯರ ಯುದ್ಧ ಒಂದು ನೆಪವಾಗಿದೆ. ಆಂಜನೇಯನ ನಿಜ ಸ್ವರೂಪವನ್ನ ಜಗತ್ತಿಗೆ ತೋರಿಸುವುದು ಈ ಒಂದು ಯುದ್ಧದ ಪರೋಕ್ಷ ಉದ್ದೇಶವಾಗಿದೆ. ಅಲ್ಲದೆ ದೈವವು ನಮಗೆ ನೀಡುವ ಯಾವುದೇ ಅನುಕೂಲವನ್ನು ದುರುಪಯೋಗ ಪಡಿಸಿಕೊಳ್ಳಬಾರದು ಎಂಬುದನ್ನು ತಿಳಿಸುವ ನೀತಿಯೂ ಇದರಲ್ಲಿ ಅಡಕವಾಗಿದೆ. ಬಂಧುಗಳೇ, ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗಳಿಗಾಗಿ ನಮ್ಮ ಮಯ ಚಾನಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.